ಆತ್ಮ*ಹತ್ಯೆ ಮಾಡಿಕೊಳ್ಳಲು ಪಾಣೆಮಂಗಳೂರು ಸೇತುವೆಯಿಂದ ನೇತ್ರಾವತಿ ನದಿಗೆ ಹಾರಿದ ಬೆಂಗಳೂರು ಮೂಲದ ವ್ಯಕ್ತಿಯೊಬ್ಬರನ್ನು ರಕ್ಷಣೆ ಮಾಡಲಾಗಿದೆ. ಬೆಂಗಳೂರಿನ ಕತ್ರಿಗುಪ್ಪೆ ಮುಖ್ಯ ರಸ್ತೆ ನಿವಾಸಿ ವೆಂಕಟಯ್ಯ ಎಂಬುವರ ಪುತ್ರ ಶಂಕರಯ್ಯ ನೇತ್ರಾವತಿ ನದಿಗೆ ಹಾರಿ ಆತ್ಮ*ಹತ್ಯೆಗೆ ಯತ್ನಿಸಿದ ವ್ಯಕ್ತಿ. ಆತ್ಮ*ಹತ್ಯೆ ಮಾಡಿಕೊಳ್ಳಲು ಬೆಂಗಳೂರಿನಿಂದ ಬಂಟ್ವಾಳಕ್ಕೆ ಬಂದಿದ್ದರು ಎಂದು ಹೇಳಲಾಗಿದೆ. ನದಿಗೆ ಹಾರಿದ ಮಾಹಿತಿ ಪಡೆದ ಕೂಡಲೇ ಕಾರ್ಯಾಚರಣೆ ನಡೆಸಿದ ಸಿದ್ದಿಕ್ ಎಂಕೆ ರೋಡ್ ಶಂಕರಯ್ಯ ಅವರನ್ನ ಸುರಕ್ಷಿತವಾಗಿ ದಡಕ್ಕೆ ಕರೆತಂದರು. ಉಪವಾಸವಿದ್ದ ಸಂದರ್ಭ ನಡೆಸಿದ ರಕ್ಷಣಾ ಕಾರ್ಯಕ್ಕೆ ಸಾರ್ವಜನಿಕರು ಅಭಿನಂದಿಸಿದ್ದಾರೆ. ಆತ್ಮ*ಹತ್ಯೆ ಯತ್ನಕ್ಕೆ ವೈಯಕ್ತಿಕ ಸಮಸ್ಯೆಯೇ ಕಾರಣ ಎಂದು ತಿಳಿದುಬಂದಿದೆ. ನಂತರ ಆತನನ್ನು ಪೊಲೀಸರಿಗೆ ಹಸ್ತಾಂತರಿಸಲಾಯಿತು. ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕಾಲು ಮರ ಕಟ್ಟಿದೆ.
ಕಸ ಅಲ್ಲ, ಈ ಹುಡುಗ ಆ ಹುಡುಗನ ಸ್ನಾನ ಮಾಡ್ತಾ ಇದ್ದ, ನಮ್ಮ ಸಾಯಿ ಬಿಡ್ತ ನಾವು ಹುಡುಗಂತ ನಾವು ತಮಾಷೆ ಮಾಡ್ತಾ ಇದ್ದೇವೆ. ಅದು ಮತ್ತೆ ಅದು ಆಯ್ತು. ಅದು ಕೈ ಮತ್ತೆ ಮುಳುಗಿ ಮಾಡುತ್ತಲ್ಲ, ಕೈ ಮಾಡ್ತಾ ಅವಾಗ ಗೊತ್ತಾಯ್ತು ಅದು ಅಲ್ಲಿ ಒಂದು ಯಾಕೆ ಹೋಗಿದ್ದಾನೆ ಇಷ್ಟು ದೂರ ಅಂತೇಳಿ. ಬಿದ್ದಾನಂತ ಮೇಲಿಂದ, ಮತ್ತೆ ಅಲ್ಲಿ ಮಧ್ಯದಲ್ಲಿ ಮತ್ತೆ ಅಷ್ಟು ದೂರ ಹೇಗೆ ಹೋಗ್ತಾನೆ? ಮೇಲಿಂದ ಬಿದ್ದಿದ್ದಾನೆ ಅವನು. ಹೌದು, ಮೇಲಿಂದ ಬಿದ್ದಿರ್ಬೇಕು. ಹಾ. ಅವನಿಂದ ಒಂದು ಮೇಲಿಂದ ಬಿದ್ದಿದ್ದಾನೆ. ಮಧ್ಯದಲ್ಲಿ ಹೋಗ್ಲಿಕ್ಕೆ ಆಗುತ್ತೆ. ಮೇಲಿಂದ ಬಿದ್ದದ್ದು ಇವನು.
ಹಾ, ಮೇಲಿಂದ ಬಿದ್ದದ್ದು ಇವನು.
ಗೊತ್ತಿಲ್ಲದವರು ಬಂದು ಅವರನ್ನು ಆಮೇಲೆ ಮುಟ್ತಾರೆ.